ಇನ್ನು ಮಳೆ ಜೋರಾಗಿ ಬರ್ತಾ ಇದೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಶಿವಮೊಗ್ಗದಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ, ಒಂದಿಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇದೆ. ಇದರ ನಡುವೆ ಗ್ರಾಮಗಳ ಪರಿಸ್ಥಿತಿ ಗ್ರಾಮಗಳ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಗ್ರಾಮಗಳಲ್ಲಿ ರಸ್ತೆ ಇರುತ್ತೆ, ಆದರೂ ಕೆಸರು ಗದ್ದೆ ಥರ ಇರುತ್ತೆ. ಕಲ್ಲುಕೊಪ್ಪ ಗ್ರಾಮದಲ್ಲಿ ರಸ್ತೆ ಏನೋ ಇದೆ, ಬಟ್ ರಸ್ತೆ ಕಾಮಗಾರಿ ಮಳೆ ಬರುವಂತಹ ಸಂದರ್ಭದಲ್ಲಿ ಶುರುವಾಗಿದೆ. ಕೆಸರು ತುಂಬಿದ ರಸ್ತೆಯಲ್ಲಿ ಜನರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಈಗ ಮಳೆ ಬರ್ತಾ ಇದೆ, ಯಾರಾದರೂ ಕಾಮನ್ ಸೆನ್ಸ್ ಇರೋರು ಈ ಸಂದರ್ಭದಲ್ಲಿ ಕಾಮಗಾರಿ, ಅದು ಕೂಡ ರಸ್ತೆ ಕಾಮಗಾರಿ ಮಾಡ್ತಾರಾ ಅಂತ ಹೇಳಿದ್ರೆ ಮಾಡ್ತಾವ್ರೆ. ಬೃಹಸ್ಪತಿಗಳು ಅಲ್ಲಿರುವಂಥ ಅಧಿಕಾರಿಗಳು ಗಮನಿಸ್ತಾ ಇದ್ರಲ್ವಾ, ಈ ರಸ್ತೆ ಕಾಮಗಾರಿ ಅಧಿಕಾರಿಗಳು ನಡೆಸ್ತಾ ಇದ್ರು. ಕಂಪ್ಲೀಟ್ ಆಗಿ ಮಳೆ ಬರ್ತಾ ಇದೆ, ಮಳೆಯಿಂದಾಗಿ ಅಲ್ಲಿರುವಂಥ ರಸ್ತೆಗಳು ಕೂಡ ಕೆಸರು ಗದ್ದೆ ಅಂತ ಆಗಿದೆ. ಇದನ್ನು ಸರಿ ಮಾಡಿಸಿ ಅಂತ ಹೇಳಿ ಸ್ಥಳೀಯರು ಕೂಡ ಮನವಿಗಳನ್ನು ಮಾಡಿಕೊಂಡಿದ್ರು. ಸರಿ ಮಾಡಿಸ್ತೀವಿ ಅಂತ ಹೇಳಿ ಈಗ ಮಳೆ ಶುರುವಾದಾಗಲೇ ಅವರು ರಸ್ತೆ ಕಾಮಗಾರಿಯನ್ನು ಇಟ್ಕೊಂಡಿದ್ದಾರಂತೆ. ಇದರಿಂದ ಜನರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು.
ನೀವು ಮಾಡ್ಬೇಕಾದ ಕೆಲಸ ಆಗ್ತದೆ ಹೇಳ್ಬೇಕಲ್ಲ ಅವ್ರು ಯಾರು.
ಅಲ್ಲ, ಜನರು ಎಷ್ಟಿರುವಾಗ ನೀವು ತಿರ್ತೀರಾ ಅಲ್ಲಿ ಬಂದೆ?
ಅವನಿಗೆ ಹೇಳ್ರಿ, ಬಿಲ್ ಆದ್ರೆ ಸಾಕು.
ಬಿಲ್ಲ ಬಿಲ್ಲ ಇವನಿಗೆ ದುಡ್ಡಾದ್ರೆ ಸರಿ.
ಶ್ರೀಧರ್ ಎಲ್ಲ ಶ್ರೀಧರ ಶ್ರೀಧರ್ ಇವನ್ ಬಂದ್ ಗಾಡಿ
ಯಾರು ಹಾಳಾಗ್ಲಿ, ಯಾರು ಓಡಾಡಿದ್ರು ಅಡ್ಡಿಲ್ಲ, ಓನರ್ ಬಿಲ್ ಮಾಡ್ಕೋಣ ಅಂತ ನೋಡ್ತಾನೆ.
ಅವ್ರಿಗೆ ಇಲ್ಲೇ ಬರಕ್ ಹೇಳ್ಬಿಡಿ. ಗಾಡಿ ಎಲ್ಲಿಂದ ಪೈಪ್ ಲೈನ್ ಆಗೈತೆ, ತಡೀರಾ, ತಡೀರಾ. ಪೈಪ್ ಲೈನ್ ಪೈಪ್ ಲೈನ್ ಎಲ್ಲಿಂದ ಆಗೈತೆ, ಪೈಪ್ ಲೈನ್ ಅಲ್ಲಿಂದಾನೇ ಬರ್ಬೇಕು.
ಇಲ್ಲೇ ಬರ್ಲಿ ಅವನು.
ಗಾಡಿ ಓನರ್ ನಮಗೆ ಸಂಬಂಧ ಇಲ್ಲ.
ನೀವು ಮಾಡ್ಬೇಕಾದ ಕೆಲಸ ಆಗ್ತದೆ ಹೇಳ್ಬೇಕಲ್ಲ ಅವ್ರು ಯಾರು.
ಅಲ್ಲ, ಜನರು ಎಷ್ಟಿರುವಾಗ ನೀವು ತಿರ್ತೀರಾ ಅಲ್ಲಿ ಬಂದೆ?
ಅವನಿಗೆ ಹೇಳ್ರಿ, ಬಿಲ್ ಆದ್ರೆ ಸಾಕು.
ಬಿಲ್ಲ ಬಿಲ್ಲ ಇವನಿಗೆ ದುಡ್ಡಾದ್ರೆ ಸರಿ.
ಶ್ರೀಧರ್ ಎಲ್ಲ ಶ್ರೀಧರ ಶ್ರೀಧರ್ ಇವನ್ ಬಂದ್ ಗಾಡಿ
ಯಾರು ಹಾಳಾಗ್ಲಿ, ಯಾರು ಓಡಾಡಿದ್ರು.
ಈ ಕಡೆ ಹೋಗಲ್ಲ, ಈಗ ಇದನ್ನೇ ಎತ್ತಬೇಕು. ಅದನ್ನ ಎತ್ತಿರಕ್ಕೆ ಬರ್ತದೆ, ಇದನ್ನೇ ಎತ್ತಿರ್ಬೇಕು.